ಇವಾಗ ನಾವು ನಿನ್ನೆ ದಿವಸ ದಿನಾಂಕ 5 ಇದೇ ಅಕ್ಟೋಬರ್ರಂದು ಬಸವ ಸಂಸ್ಕೃತಿ ಅಭಿಯಾನದ ಒಂದು ತಿಂಗಳ ಪರ್ಯಂತ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಬಹಳಷ್ಟು ಒಂದು ಒಳ್ಳೆಯ ಕಾರ್ಯ ನಡೆದು ಸಮಾರೋಪ ಸಮಾರಂಭಕ್ಕೆ ಬಂದಿದ್ದೀವಿ. ಇವತ್ತು 6ನೇ ತಾರೀಕಿನ ದಿವಸ ನಾವು ಇದೇ ಬೆಂಗಳೂರಿನಲ್ಲಿ ಒಂದು ಬಸವ ಧ್ಯಾನ, ಬಸವ ಜ್ಞಾನ, ಬಸವ ಚಿಂತನೆ, ಬಸವ ವಚನಗಳು ಇವುಗಳನ್ನು ಮೂಲಕ ನಾವು ಇಷ್ಟಲಿಂಗ ಧ್ಯಾನವನ್ನು ಮಾಡುತ್ತಿದ್ದೇವೆ. ಮೊದಲಿಗೆ ನಾವು ಬಸವಣ್ಣನವರ ನಾಮಸ್ಮರಣೆ ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು ಅನ್ರಿ.
ಭವ ಎಂಬಲು ಭವ ಹರಿಯಿತು.
ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು.
ಸ ಅನ್ನಿದು ಸರ್ವಜ್ಞಾನಿಯಾಯಿತು.
ವ ಎಂದು ವಚಿಸುವಡೆ.
ವ ಅನ್ನಿದು ವಚಿಸುವರೆ.
ವಸ್ತು ಚೈತನ್ಯಾತ್ಮಕನಾದೆನು.
ವಸ್ತು ಚೈತನ್ಯ ವಸ್ತು.
ಇಂತಿ ಬಸವಾಕ್ಷರ ತ್ರಯಗಳು ಎನ್ನ
ಬಸವಾ ತ್ರಿಅಕ್ಷರ
ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿತು ಆನೂ ನೀನು ಬಸವಾ ಬಸವಾ ಎನ್ನುತ್ತಿದ್ದೇನೆಯ ಗುಹೇಶ್ವರ ಎಂದು ಅಲ್ಲಮ ಪ್ರಭುರವರು 2,80,00,000 ವಚನಗಳನ್ನು ಬರೆದಿರ್ತಕ್ಕಂಥ ಅಲ್ಲಮ ಪ್ರಭುರವರೇ ಬಸವಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ. ಇನ್ನೊಂದು ಸರ್ವಜ್ಞರ ವಚನ, ಬಸವ ಗುರುವಿನ ಹೆಸರು ಅಂದ್ರೆ
ಬಸವ ಗುರು ಹೆಸರು
ವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ.
ಬಲ್ಲವರು ಯಾರಿಲ್ಲ ಈ ಜಗದೊಳಗೆ.
ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ.
ಹುಸಿ ಮಾತು
ಆಡಿ ಕೆಡದಿರಿ ಈ ಲಿಂಗಾಯತಕ್ಕೆ. ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. ಇನ್ನೊಂದು ಮಡಿವಾಳ ಮಾಚಿ ತಂದೆರವರ ವಚನ, ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬೆಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ, ಅತ್ತ ಬಲ್ಲಡೆ ನೀವು ಹೇಳಿರಿ, ಇತ್ತ ಬಲ್ಲಡೆ ನೀವು ಕೇಳಿರಿ, ಬಸವಾ ಬಸವಾ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಎಂದು ಎಲ್ಲ ಶರಣರು ಬಸವಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ. ಇವಾಗ ಈ ಮನುಷ್ಯನ ಮನಸ್ಸು ಹೇಗಿರುತ್ತೆ ಅಂದರೆ, ಮನವೇ ಸರ್ಪ, ಮನಸ್ಸೆಂಬುದು ಹಾವಿನ ರೂಪದಲ್ಲಿದೆ ಎಲ್ಲರ ಒಳಗಡೆ. ಈ ತನುವೇ ಹೇಳಿಗೆ, ಇದು ಒಳಗಡೆ ಹಾವು, ಹೊರಗಡೆ ಬುಟ್ಟಿ, ಹಾವಿನ ಬುಟ್ಟಿ. ಹಾವುಗಾರಾಟ ನೋಡಿದ್ರೇನಿಲ್ಲ, ಹಾವುಗಾರಾಟ ಆಡಿಸ್ತಾನೆ ಬರ್ತಾನಲ್ಲ ಹಳ್ಳಿಗಳಲ್ಲಿ ಶಾಲಾ ಕಾಲೇಜು. ಹಾಗೆಯೇ ಅದರ ಉದಾಹರಣೆಗಳನ್ನು ಕೊಟ್ಟು ನಮ್ಮನ್ನು ಹೇಳಿದ್ದಾರೆ. ಇಂತಹ ಮಹಾತ್ಮ ಬಸವಣ್ಣನವರು ಜಗತ್ತಿನಲ್ಲಿ ಮತ್ತೊಬ್ಬರಿದ್ದಾರಾ? ಇಲ್ಲವೇ ಇಲ್ಲ. ಆದ್ದರಿಂದ ಮನವೇ ಸರ್ಪ, ತನುವೇ ಹೇಳಿಗೆ, ಹಾವಿನೊಡತನ ಹುದುವಾಳಿಗೆ. ನಾವೆಲ್ಲರೂ ಹಾವಿನ ಜೊತೆ ಇದ್ದೀವಿ. ಯಾವಾಗ ಯಾವ ರೀತಿಯಿಂದ ನಮ್ಮ ಮನಸ್ಸನ್ನು ಕೆಡಿಸ್ತದೆ ಜನಗಳ ಮೂಲಕ, ಅಜ್ಞಾನಿಗಳ ಮೂಲಕ, ಅಜ್ಞಾನಿಗಳ ಸಂಘ ಹೋಗಬಾರದು ಎಂದು ಹೇಳ್ತಾರೆ ನಮ್ಮ ಜಗಜ್ಯೋತಿ ಮಹಾತ್ಮ ಬಸವಣ್ಣನು. ಆ ಕಾರಣಕ್ಕಾಗಿಯೇ ಈ ಗುಡಿ ಗುಂಡಾರಗಳಲ್ಲಿ ದೇವರಿಲ್ಲಪ್ಪ, ನಿಮ್ಮ ದೇಹವೇ ದೇವಾಲಯವಿದೆ. ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿಕೊಳ್ಳಿರಿ. ಬಸವ ಮಂಟಪಗಳನ್ನು ಸ್ಥಾಪನೆ ಮಾಡಿಕೊಂಡು ಶರಣರು ನಮಗೆಲ್ಲವನ್ನು ಕೊಟ್ಟಿದ್ದಾರೆ. ತ್ಯಾಗ ಬಲಿದಾನವನ್ನು ಮಾಡುವುದರ ಮೂಲಕ ಅನುಭವದ ವಚನಗಳು, ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಕೊಟ್ಟಿರ್ತಕ್ಕಂಥ ವಚನಗಳ ಮೂಲಕ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಲು ಬರುತ್ತದೆ. ನಾವು ಎಲ್ಲಿ ಇದ್ದೀವಿ ಅದೇ ಸ್ಥಳದಲ್ಲಿ. ನಮಗೆ ಯಾವ ತೀರ್ಥಕ್ಷೇತ್ರ, ಯಾವ ಧರ್ಮಸ್ಥಳ, ಯಾವ ಚಾರ್ಧಾಮ, ಯಾವ ಕಡೆನೂ ಹೋಗುವ ಅವಶ್ಯಕತೆಯೇ ಇಲ್ಲವೇ ಇಲ್ಲ. ನೀವು ಪ್ರಕೃತಿ ನೇಚರ್ ನೋಡಲು ಹೋಗ್ಬೋದು, ಪ್ರಕೃತಿ ಸೌಂದರ್ಯವನ್ನು ನೋಡಲು ಹೋಗಬಹುದು, ಹೊರತಾಗಿ ಅರಣ್ಯವನ್ನು ನಾಶ ಮಾಡಬಾರದು. ಪ್ರಾಣಿ ಪಕ್ಷಿಗಳಿಗೆ ಅರಣ್ಯ ಸಂಪತ್ತಿದ್ದರೆ ಮಾತ್ರ ಈ ಪ್ರಕೃತಿಯಲ್ಲಿ ಮಳೆ ಬೆಳೆ ಎಲ್ಲ ಕರೆಕ್ಟ್ ಸಮಯಕ್ಕೆ ಆಗುತ್ತದೆ. ಇಂಥ ಅನೇಕ ವಚನಗಳು ಇರ್ತವೆ. ಆ ಕಾರಣಕ್ಕಾಗಿ ನಾವು ಈಗ ಬಸವಣ್ಣನವರ ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗದ ಮೂಲಕ ನಾವು ಲಿಂಗ ಧ್ಯಾನ ಮಾಡೋಣ. ಈಗ ನಮ್ಮ ಮನಸ್ಸನ್ನು ಯಾವ ರೀತಿ ನಾವು ದಿನನಿತ್ಯ ಮನೆ ಸ್ವಚ್ಛ ಮಾಡಿಕೊಳ್ತೇವಲ್ಲ, ಹಾಗೆಯೇ ನಮ್ಮ ಮನಸ್ಸು ಕೂಡ ಏನಾದರೂ ಇದ್ರೂ ಕೂಡ ಸ್ವಚ್ಛ ಮಾಡಿಕೊಳ್ಳಲು ಇದೇ ಒಂದೇ ಒಂದು ಮಾರ್ಗ ಅಂದರೆ ಇಷ್ಟಲಿಂಗ ಧ್ಯಾನ. ನೀರು ತಗೋರಿ, ಹಿಂಗ ಹಿಂಗೆ ಮೇಲಿಂದ ಧಾರಿಕೊಂಡು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ಇದು ನಮ್ಮ ಧರ್ಮದ ಲಾಂಛನ. ನಮ್ಮ ಬಸವಣ್ಣನವರು ಕೊಟ್ಟಿರ್ತಕ್ಕಂತಹ ಬ್ರಹ್ಮಾಂಡದ ಕುರುಹು ಆದ ಇದು ಇಷ್ಟಲಿಂಗ ನಮ್ಮ ಧರ್ಮದ ಲಾಂಛನ, ನಮ್ಮ ಧರ್ಮದ ಕುರುಹು. ಈ ಮೂಲಕ ನಮ್ಮ ಒಳಗಿರ್ತಕ್ಕಂಥ ದೇವನನ್ನು ನಾವು ಅರಿತುಕೊಂಡು ಬದುಕುವುದೇ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಲಿಂಗ ಆಯತ ಧರ್ಮ. ಈಗ ವಿಭೂತಿ ಹಚ್ಚಿರಿ. ಬಸವ ಬಸವ ಎನ್ನುತ್ತಾ ವಿಭೂತಿ, ಬಸವ ವಿಭೂತಿ ಏನ್ರಿ. ಅದಕ್ಕಿಂತ ಮುಂಚೆ ಶಟಸ್ಥಲ, ಇಲ್ಲಿ ಕೆಳಗಡೆ ಶಟಸ್ಥಲ ಹೀಗೆ ಬರೆದು ಬಸವ ಅಂಥೇಳಿ ಬರೆದು ಅಲ್ಲಿ ಭಾವನಾತ್ಮಕವಾಗಿ ಈ ಥರ ಮಾಡಬೇಕು. ಆ ನಂತರ ಈಗ ಬಸವಣ್ಣನವರು ಒಂದು ವಚನ ಹೇಳಿದ್ದಾರೆ ಅನುಭವ ಮಂಟಪದಲ್ಲಿ, ನಾವೆಲ್ಲರೂ ಅರಿತುಕೊಳ್ಳಬೇಕು. ಹೇಳಿ, ಇಲ್ಲ ಕೆಳಗಿರಲಿ ಕೈ. ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವಾ. ಈ ವಚನ ಏನು ಹೇಳಿಕೊಡುತ್ತದೆ? ಭಕ್ತಿ ಮಾರ್ಗದಲ್ಲಿ ನಮ್ಮ ಎದುರುಗಡೆ ಯಾವುದೇ ಮಾನವ ನಿರ್ಮಿತ ಮೂರ್ತಿಗಳ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕೆಂದರೆ ನಮಗೆ ಹಸಿವಾದಾಗ ನಾವೇ ಊಟ ಮಾಡಿಕೊಳ್ಳಬೇಕಾಗುತ್ತದೆ, ನಮಗೆ ನಿದ್ರೆ ಬಂದಾಗ ನಾವೇ ನಿದ್ರೆ ಮಾಡಿಕೊಳ್ಳಬೇಕಾಗುತ್ತದೆ, ನಾವು ವಯಸ್ಸಿಗೆ ಬಂದಾಗ ನಾವೇ ಲಗ್ನ ಮಾಡಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಬಸವಣ್ಣನವರು ಸ್ಥಾಪಿಸಿದ lingayata ಧರ್ಮ, ಅನುಭವ ಮಂಟಪದ ಧರ್ಮದಲ್ಲಿ ಸನ್ಯಾಸಿಗಳ ಧರ್ಮ ಅಲ್ಲವೇ ಅಲ್ಲ. ಕೆಲವರು ಸನ್ಯಾಸಿಗಳಾದರೂ ಆಗಲಿ ಪರವಾಗಿಲ್ಲ, ಆದರೆ ಕೂಡ ಸನ್ಯಾಸಿಗಳ ಧರ್ಮ ನಮ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ lingayata ಧರ್ಮ ಅಲ್ಲವೇ ಅಲ್ಲ ಎಂದು ಈ ಹೇಳಿದ ವಚನವನ್ನೇ ನಮಗೆ ಸಾಕ್ಷಿ ಇರುತ್ತದೆ. ಆ ಕಾರಣಕ್ಕಾಗಿ ಸತಿಪತಿ ಒಂದಾದ ಭಕ್ತಿ ಹಿತವಾಗಿರುವುದು ಶಿವನಿಗೆ. ನಮ್ಮ ಶಿವ ಎಲ್ಲಿದ್ದಾನೆ? ನಮ್ಮ ಶಿವ ಎಲ್ಲ ಜೀವಗಳಲ್ಲಿದ್ದಾನೆ. ಈ ಮೂಲಕ ನಾವು ಈಗ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ.
ಶ್ರೀ ಮುಕುಟ ಅಗಮ್ಯ ಗೋಚರ ಕುಡಲ ಸಂಗಮ ದೇವಾ ತಲಕ್ಕೆ ಬಂದು ತುಳುಕಾದಿರಯ್ಯ.
ಕೇಳ್ತು. ಈ ವಚನದ ಭಾವಾರ್ಥ ಏನು ಹೇಳುತ್ತದೆ? ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ, ಕಂಬವಿಲ್ಲದ ದೇವಾಲಯ. ಈ ಕಂಬವಿಲ್ಲದ ದೇವಾಲಯದಲ್ಲಿ ಸಕಲ ಮಾನವ ಜೀವರಾಶಿಗಳು, ಎಲ್ಲ ಗುಡ್ಡಗಾಡುಗಳು, ನದಿಗಳು, ಸಮುದ್ರಗಳು. ನಮಗೆ ಗಂಗಾ ನದಿ ಬಹಳ ಪವಿತ್ರವಾಗಿದೆ ಅಂತ ಹೇಳಿದ್ರಲ್ಲ, ನಮ್ಮ ಮನೆಯೊಳಗೆ ನೀರನ್ನು ಕುಡಿದ್ರೆ ನಾವು ಬದುಕ್ತಾ ಇಲ್ವಾ? ಏನು ಗಂಗಾ ನದಿಯಲ್ಲೇ ಹೋಗಿ ಬದುಕಬೇಕಾ ನಾವು? Basava Kalyanದವರು, ಬೆಂಗಳೂರದವರು ನಾವು ಇದೆಲ್ಲವನ್ನ ಜನ ಸಮುದಾಯಕ್ಕೆ ಒಂದು ಅಜ್ಞಾನದ ಆಚರಣೆಗಳನ್ನು ತಲೆಯಲ್ಲಿ ಹಾಕಿ ಸ್ವಾರ್ಥತೆಯಿಂದ ಬದುಕ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ಸ್ವಾರ್ಥವನ್ನು ಎಲ್ಲಿವರೆಗೆ ಹೋಗುವುದಿಲ್ಲವೋ ಅಲ್ಲಿವರೆಗೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ಜನಗಳ ಜೀವನ ಒಂದು ವಿಕಾಸ ಆಗುವುದಿಲ್ಲ.
ಅವರೆಲ್ಲರೂ ಅಜ್ಞಾನಿಗಳು ಆಗುತ್ತಾರೆ. ನಾವೆಲ್ಲರೂ ಜ್ಞಾನಿಗಳಾಗಬೇಕಾದರೆ ನಮ್ಮ ಒಂದೇ ಒಂದು ಮಾರ್ಗ ಬುದ್ಧ, ಬಸವ, ಅಂಬೇಡ್ಕರ್ ಇವರ ತತ್ವ ನಿಜಕ್ಕೂ ಇವತ್ತು ಎಲ್ಲರಿಗೂ ಬೇಕಾಗಿದೆ ಎಂದು ಹೇಳ್ತಾ, ಈಗ ನಾವು ಮೊದಲು ಇಷ್ಟಲಿಂಗ ಧ್ಯಾನ ಮಾಡಿದ್ವಿ, ಪ್ರಾಣಲಿಂಗ ಒಂದು ಹಾಡ. ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ಆನು ಮಾತಾಡುವೆ, ಜೇನ ಮಳೆಗಳು ಸುರಿದಾವು, ಅಮೃತದ ಬಿಂದುಗಳು ಕರೆದಾವು, ಕೂಡಲ ಚನ್ನ ಸಂಗಮ ದೇವನೆಂಬ ರಸಸಾಗರದೊಳಗೆ ನಾನು ಓಲಾಡುತ್ತಿದ್ದೇನೆಯ್ಯ, ಓಲಾಡುತ್ತಿದ್ದೇನೆಯ್ಯ. ಇದು ಪ್ರಾಣಲಿಂಗ. ಪ್ರಾಣ ಅಂದರೆ ನಮ್ಮ ದೇಹವೆಂಬ ದೇವಾಲಯದೊಳಗೆ ಸೃಷ್ಟಿಕರ್ತ ಇರುವುದರಿಂದಲೇ ನಮ್ಮ ಪ್ರಾಣವಿದೆಯಲ್ಲ, ಇಷ್ಟಾದರೂ ತಿಳಿಸ್ಲಿಕ್ಕಾಗಲ್ಲ ಈ ಜನಗಳಿಗೆ. ಆ ಪ್ರಾಣದ ಜೊತೆ ನಾವು ಸಂತೋಷದಿಂದ ಬದುಕಿದರೆ ನಮಗೆ BP ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಈ ಅನೇಕ ರೋಗಗಳನ್ನು ಕೂಡ ತಪ್ಪಿಸಿಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ ಇನ್ನೊಂದು ವಚನಗಳನ್ನು ಹೇಳಿ ನಾವು ಮುಗಿಸೋಣ. ಈಗ ಈ ಊದುಬತ್ತಿ ಏನಿದೆಯಲ್ಲ, ನಮ್ಮ ಮನೆಯಲ್ಲಿ ಊದುಬತ್ತಿ ಇದ್ದರೆ ಬೆಳಗಿರಿ, ಹೂಗಳಿದ್ದರೆ ತೆಗೆದುಕೊಳ್ಳಿ. ಒಂದೇ ಇದ್ದಿಲ್ಲ ಅಂದರೆ ಕೂಡ ನಮ್ಮ ಬಸವ ಮಾರ್ಗ ಹೇಗಿದೆ ಅಂದರೆ, ಹೇಗೆ ಸಮಯ ಬಂತು ಹಾಗೆ ತನ್ನ ತಾನು ಅರಿತು ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಈ ಥರ ನಾವು ಈ ಕಡೆ ಬಸವ ಬಸವ ಈ ಥರ. ಓಂ ಶ್ರೀ ಗುರು. ಈಗ ನಾವು ಯಾವಾಗ ಸಮಯ ಸಿಕ್ತು ಆವಾಗ ನಾವು ನೆನೆಸಿಕೊಳ್ಳಬಹುದು. ಕೆಲವು ಸಲ ನಮ್ಮ ಪ್ರೀತಿಯ ಆತ್ಮೀಯರು ಭಾಳ ದಿವಸ ಆಯ್ತು ಸಿಗ್ತಾ ಇಲ್ಲ ಅಂತ ತಿಳ್ಕೊಳ್ಳಿ. ಅವ್ರು ಸಿಕ್ಕಾಗ ನಾವು ಭಾಳ ಭೇಟಿ ಬಿದ್ದೆ ಅಂತ ಖುಷಿ ಪಡ್ತೇವಲ್ಲ, ಹಾಗೆಯೇ ಈಗ ನಾವು ಸಮಯ ಸಿಕ್ಕಾಗ ನಾವು ಧ್ಯಾನ ಮಾಡಿದ್ದೀವಿ. ಒಂದು ಬಸವಣ್ಣನವರ ವಚನವನ್ನು ಹೇಳಿ ನಮ್ಮ ಈ ಕಣ್ಣುಗಳು ತುಂಬಿದ ಬಳಿಕ ಅಂದರೆ
ಈ ಕಣ್ಣುಗಳು ತುಂಬಿದ ಬಳಿಕ ನೋಡಿಲ್ಲ.
ನೋಡಲಿಲ್ಲ, ಕೈಗಳು ತುಂಬಿದ ಬಳಿಕ
ಕೈಗಳು ತುಂಬಿದ ಬಳಿಕ ಪೂಜಿಸಿಲ್ಲ.
ಪೂಜಿಸಲಿಲ್ಲ, ಕಿವಿಗಳು ತುಂಬಿದ ಬಳಿಕ
ಕಿವಿಗಳು ತುಂಬಿದ ಬಳಿಕ
ನೆನೆಯಲಿಲ್ಲ, ಮನ ತುಂಬಿದ ಬಳಿಕ
ನೆನೆಯಿಲ್ಲ. ಮನೆ ಬಳಿಗೆ ಎಂಬ ನೆನೆಯಿಲ್ಲ.
ನೆನೆಯಲಿಲ್ಲ. ನಮ್ಮ ಕೂಡಲ ಸಂಗಮ ದೇವನ ಒಂದು ಈ ವಿಚಾರಗಳು, ಶರಣರ ವಿಚಾರಗಳು. ನಾವು ಏನಪ್ಪ ಅಂದರೆ, ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ನಮ್ಮ ಮಹಂತ ಕೂಡಲ ಸಂಗಮ ದೇವನೇ ಅಂತ ಹೇಳಿದ್ರಲ್ಲ. ಆದರೆ 24 ತಾಸಿನಲ್ಲಿ ಪ್ರತಿಯೊಬ್ಬರು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಮಳೆ, ಬೆಳೆ, ಅನ್ನ, ನೀರು ಎಲ್ಲವನ್ನು ಕೊಡ್ತಕ್ಕಂಥ ಜಗದೀಶನಿಗೆ ಗುಡಿ ಇಲ್ಲ, ಗುಂಡಾರವಿಲ್ಲ, ಮೂರ್ತಿ ಇಲ್ಲ. ಆ ಕಾರಣಕ್ಕಾಗಿಯೇ ಬಸವಣ್ಣನವರು 12ನೇ ಶತಮಾನದಲ್ಲಿ ಉತ್ಪಾದಕ ವರ್ಗದವರಿಗೆ, ದುಡಿಯುವ ವರ್ಗದವರಿಗೆ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ನಿಮ್ಮ ದೇವರು ನಿಮ್ಮೊಳಗೆ ಇದ್ದಾನೆ. ಆ ಕಾರಣಕ್ಕಾಗಿ ಕಳಬೇಡ, ಕೊಲ್ಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸಿಕೊಳ್ಳುವ ಪರಿ ಎಂದು ಹೇಳುತ್ತಾ ಈ ವಚನ ನಿಜಕ್ಕೂ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಲಿ ಎಂಬ ಭಾವನೆಯಿಂದ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ.
ಕೂಡಲ ಸಂಗಮ ದೇವ
ತಾವೆಲ್ಲರೂ ಜೀವನದಲ್ಲಿ BP, sugar, heart attack ಅನೇಕ ರೋಗಗಳನ್ನು ತಪ್ಪಿಸಿಕೊಂಡು ಕುಟುಂಬಗಳಲ್ಲಿ ಎಲ್ಲರೂ ಕೂಡಿ ಬದುಕುವ ಸಲುವಾಗಿ, ಇಡೀ ಭಾರತೀಯರೆಲ್ಲರೂ ಕೂಡಿ ಬದುಕುವ ಸಲುವಾಗಿ ಒಂದೇ ಒಂದು ಮಾರ್ಗವೆಂದರೆ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ. ಏನು ಪ್ರಜಾಪ್ರಭುತ್ವದ ಕೇಂದ್ರ ಪಾರ್ಲಿಮೆಂಟ್ ಸ್ಥಾಪಕರು ಆಗಿರ್ತಕ್ಕಂಥ ಬಸವಣ್ಣನವರಿಗೆ ಮತ್ತು ಶರಣರಿಗೆ ನಾವು ಶರಣೆನ್ನುತ್ತಾ 145-50 ಕೋಟಿ ಜನರಿಗೆ ಇಂಥ ವಿಡಿಯೋ, ಇಂಥ ಸಂದೇಶಗಳನ್ನು ಹೋಗಲಿ ಎಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಸರ್ವರಿಗೂ ಇವತ್ತು ಬೆಂಗಳೂರು ನಾಡಿನಿಂದ ಶರಣು.
ಶರಣು ಶರಣು.